Renukaswamy ಗೆ ಚಿತ್ರಹಿಂಸೆಯನ್ನು ಕೊಟ್ಟು ಸಾಯಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಐದು ಗಂಟೆಗಳ ಕಾಲ ನರಕ ಯಾತನೆಯನ್ನು ಅನುಭವಿಸಿದ್ದಾನೆ. ನೋವು ತಡೆಯಲಾರದೆ ಆತ ಸಾವನ್ನಪ್ಪಿದ್ದಾನೆ. ದರ್ಶನ್ ಗ್ಯಾಂಗಿಂದ renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗ್ತಾ ಇರುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿ. ಐದು ಗಂಟೆಗಳ ಕಾಲ ನರಕ ಯಾತನೆಯನ್ನು ತೋರಿಸ್ತಾರೆ. ಆ ನೋವನ್ನು ತಾಳಲಾರದೆ ಆತ ಸಾವಿಗೆ ಶರಣಾಗ್ತಾನೆ, ಅಂದರೆ ಸಾವನ್ನಪ್ತಾನೆ. ಮರಣೋತ್ತರ ಪರೀಕ್ಷೆಯಲ್ಲಿ ಆಘಾತಕಾರಿ ಸತ್ಯ ಬಯಲಾಗಿದೆ. ರೇಣುಕಾ ದೇಹದ ಹಲವು ಅಂಗಾಂಗಗಳಿಗೆ ಗಂಭೀರವಾಗಿರುವಂಥ ಗಾಯ ಆಗಿದೆ. ಬಲವಾದ ಹೊಡೆತದಿಂದ ನೋವು ತಡೆಯ ತಡೆಯಲಾರದೆ ಆತ ಸಾವನ್ನಪ್ಪಿದ್ದಾನೆ. ಆ ರೀತಿಯ ಚಿತ್ರಹಿಂಸೆ, ಒಬ್ರ ಇಬ್ರ ಹತ್ತು ಹನ್ನೆರಡು ಜನ ಸೇರ್ಕೊಂಡು ಹೊಡೆದ್ರೆ ಎಲ್ಲಿಂದ ಬದುಕ್ತಾನೆ ಅವನು? ಆ ಕಡೆಯಿಂದ ಅವನು, ಈ ಕಡೆಯಿಂದ ಮತ್ತೊಬ್ಬನು, ಎಲ್ಲಿ ಬೇಕಲ್ಲಿ ಇಂಥದೇ ಜಾಗ ಅಂತಿಲ್ಲ. ಈ ರೀತಿಯಾಗಿ ಮನುಷ್ಯತ್ವವನ್ನು ಮರೆತು ಮೃಗಿಯ ರೀತಿಯಲ್ಲಿ ವರ್ತಿಸಿರುವಂಥ ಡಿ ಗ್ಯಾಂಗ್ ಈಗ ಸತ್ಯ ಬಯಲಾಗ್ತಾ ಇದೆ. ಅದೆಲ್ಲವೂ ಕೂಡ ದೃಶ್ಯಾವಳಿ ಇದೆ, ಈಗ ಅದೆಲ್ಲವೂ ಕೂಡ ಸಿ ಸಿ ಕ್ಯಾಮ್ರಾದಲ್ಲಿ ಇದೆ, ಬಟ್ ಡಿಲೀಟ್ ಆಗಿದೆ. ಬಟ್ ಅದನ್ನು ಡಿಲೀಟ್ ಆಗಿರುವಂಥ ಹಿನ್ನೆಲೆಯಲ್ಲಿ ಅದನ್ನು ರಿಕವರಿ ಮಾಡಬಹುದು, ಮಾಡುವಂಥ ಸಾಧ್ಯತೆ ಇರುತ್ತೆ. ಮತ್ತಷ್ಟು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಇಡೀ ಗ್ಯಾಂಗ್ಗೆ ಸಂಕಷ್ಟ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಲವಾದ ಹೊಡೆತದಿಂದ ನೋವು ತಡೆಯಲಾರದೆ ಆತ ಸಾವನ್ನಪ್ತಾನೆ. ಐದು ಗಂಟೆಗಳ ಕಾಲ ಚಿತ್ರಹಿಂಸೆಯನ್ನು ಕೊಡ್ತಾನೆ. ಆ ಸಂದರ್ಭದಲ್ಲಿ ಆತ ನರಕ ಯಾತನೆಯನ್ನು ಅನುಭವಿಸ್ತಾನೆ. ಆ ಟೈಮಲ್ಲಿ ಏನೆಲ್ಲ ನೆನಪು ಬಂದಿರಬಹುದು ಆತನಿಗೆ ಈ ರೀತಿ ಹೊಡೆಯುವಾಗ, ಅಥವಾ ಈ ಸಿಗರೆಟಿಂದ ಮೈ ಮೇಲೆ ಸುಡುವಂಥ ಸಂದರ್ಭದಲ್ಲಿ, ಮರ್ಮಾಂಗಕ್ಕೆ ಒದ್ ಒದ್ದುವಂಥ ಸಂದರ್ಭದಲ್ಲಿ, ತಲೆ ಮೇಲೆ ಹೊಡೆಯುವಂಥ ಸಂದರ್ಭದಲ್ಲಿ, ಜೀವಂತ ವ್ಯಕ್ತಿಗೆ ಈ ರೀತಿಯಾಗಿ ಹೊಡೆಯುವಂಥ ಸಂದರ್ಭದಲ್ಲಿ ಆತ ಏನೆಲ್ಲ ಆ ಟೈಮಲ್ಲಿ ನೆನಪಿಸ್ಕೊಂಡಿರ್ಬೋದು ಅಂತೇಳಿ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈ ಪ್ರಕರಣವನ್ನು ನೋಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಇವರಿಗೆ ಸಂಕಷ್ಟ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ದಿನದಿಂದ ದಿನಕ್ಕೆ ಈ ಪ್ರಕರಣ ಬೇರೆ ಬೇರೆ ಆಯಾಮವನ್ನೇ ಪಡೆದುಕೊಳ್ತಾ ಇದೆ. ಏನಿದೆ ಅಪ್ಡೇಟ್ಸ್?
ಆ ಹೇಮಕುಮಾರ್, ಸದ್ಯಕ್ಕೆ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಣೋತ್ತರ ಪರೀಕ್ಷೆಯ ವರದಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ಪೊಲೀಸರು ಏನಿದ್ದಾರೆ ಅವರ ಕೈಗೆ ದೊರೆತಿರುವಂತದ್ದು. ಪ್ರಮುಖವಾಗಿ ನಾವು ಮಾಧ್ಯಮಗಳಲ್ಲೂ ಕೂಡ ಅನೇಕ ಸುದ್ದಿಗಳನ್ನ ಬಿತ್ತರಿಸಿದ್ವಿ, Renukaswamy ಗೆ ಈ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಮತ್ತು ಕೊಲೆ ಮಾಡಿದ್ದಾರೆ ಅಂತ. ಆ ಫೋಟೋಗಳು ಕೂಡ ಸಾಕಷ್ಟು ವೈರಲ್ ಕೂಡ ಆಗಿದ್ವು. ಈಗ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗ್ತಾ ಇರುವಂತಹ ಮತ್ತೊಂದು ಸಂಗತಿ ಏನು ಅಂತಂದ್ರೆ, ಸತತವಾಗಿ ಐದು ಗಂಟೆಗಳ ಕಾಲ ಚಿತ್ರದುರ್ಗದ Renukaswamy ಗೆ ಚಿತ್ರಹಿಂಸೆಯನ್ನು ನೀಡಿ ಹತ್ಯೆ ಮಾಡಲಾಗಿದೆ ಅಂತ. ಅದರಲ್ಲೂ ಕೂಡ ಪ್ರಮುಖವಾಗಿ ಆ ಕಾಲಿಂದ ಒದೆಯೋದಾಗಿರ್ಬೋದು, ಆತನನ್ನ ಆ ಏನು ಲಾರಿಯ ಮೇಲೆ ಎಸೆಯೋದಾಗಿರ್ಬೋದು ಮತ್ತು ದರ ದರ ಎಳ್ಕೊಂಡು ಹೋಗೋದಾಗಿರ್ಬೋದು ಮತ್ತು ನಾಲ್ಕೈದು ಜನ ಸೇರ್ಕೊಂಡು ಆ ದೇಹದ ಇತರೆ ಭಾಗಗಳಿಗೆ ಹೋಗೋದಾಗಿರ್ಬೋದು ಮತ್ತು ಖಾಸಗಿ ಭಾಗಗಳಿಗೆ ಹೋಗೋದಾಗಿರ್ಬೋದು ಮತ್ತು ಮುಂದುವರಿದ ಭಾಗವಾಗಿ ಆತನಿಗೆ ಕರೆಂಟ್ ಶಾಕ್ ಅನ್ನು ಕೂಡ ಕೊಟ್ಟು ಹತ್ಯೆ ಮಾಡಿದ್ರು ಅನ್ನೋ ಮಾಹಿತಿ ಕೂಡ ಗೊತ್ತಾಗಿತ್ತು. ಈಗ ಎಷ್ಟು ನಿಮಿಷಗಳ ಕಾಲ, ಅದು ನಿಮಿಷ ಅಂತ ಅಲ್ಲ, ಐದು ಗಂಟೆಗಳ ಕಾಲ ನಿರಂತರವಾಗಿ ಈತನಿಗೆ ಚಿತ್ರಹಿಂಸೆಯನ್ನ ಮಾಡಿ ಕೊಲೆ ಮಾಡಿರುವಂತದ್ದು ಬೆಳಕಿಗೆ ಬರ್ತಾ ಇದೆ. ಜೊತೆಗೆ ಆ ಫೋಟೋಗಳು ಕೂಡ ಅದನ್ನ ಬಿಂಬಿಸ್ತಾ ಇದ್ವು. ಈಗ ಬಲವಾದ ಹೊಡೆತದಿಂದ ನೋವು ತಡೆಯಲಾಗದೆ ಆ ಈ renukaswamy ಮೃತಪಟ್ಟಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದೇಹದ ಹಲವು ಅಂಗಾಂಗಗಳಿಗೆ ಗಂಭೀರ ಗಾಯಗಳು ಕೂಡ ಆಗಿತ್ತು. ಅದರಲ್ಲೂ ಕೂಡ ತಲೆಯ ಭಾಗ ಆಗಿರ್ಬೋದು, ಪಕ್ಕೆಲುಬು ಕೂಡ ಮುರಿದಿತ್ತು ಮತ್ತು ಈ ಖಾಸಗಿ ಅಂಗಕ್ಕೂ ಕೂಡ ಹೋದಂತಹ ಸಂದರ್ಭದಲ್ಲಿ ಕೂಡ ಗಂಭೀರ ಗಾಯ ಆಗಿತ್ತು, ರಕ್ತ ಹೆಪ್ಪುಗಟ್ಟಿತ್ತು. ಎಲ್ಲಾ ಮಾಹಿತಿಗಳನ್ನು ನಾವು ತೋರಿಸ್ತೀವಿ. ಈಗ ಸತತವಾಗಿ ಐದು ಗಂಟೆಗಳ ಕಾಲ ಆತನಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಹತ್ಯೆ ಮಾಡಿರುವಂತದ್ದು ಮರಣೋತ್ತರ ಪರೀಕ್ಷೆಯಲ್ಲಿ ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿನೇ ಪೊಲೀಸರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಈ ಏನು ದುಷ್ಕೃತ್ಯವನ್ನ ಎಸಗಿದಂತಹ ಆರೋಪಿಗಳ ವಿರುದ್ಧವಾಗಿ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಮರಣೋತ್ತರ ಪರೀಕ್ಷೆ ಬಂದ ನಂತರ ಮತ್ತಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಈಗ ಪೊಲೀಸರು ಮುಂದಾಗ್ತಾ ಇರುವಂತದ್ದು.
Okay
Hemakumar.
okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.